ಸಂಚಿತಾಗಾಮಿಗಳ ಕರ್ಮ ವಿರಿಂಚಿ ಜನಕನ ಭಜಿಸೆ ಕೆಡುವವು ಮಿಂಚಿನಂದದಿ ಪೊಳೆವ ಪುರುಷೋತ್ತಮ ಹೃದಂಬರದಿ. ವಂಚಿಸುವ ಜನರೊಲ್ಲ ಶ್ರೀವತ್ಸಾಂಚಿತ ಸುಸದ್ವಕ್ಷತ ನಿಷ್ಕಿಂಚನ ಜನಪ್ರಿಯ ಸುರಮುನಿಗೇಯ ಶುಭಕಾಯ.
ಗೃಹೇ ಗೃಹೇ ಗೋಪವಧೂ ಕದಂಬಾ ಸರ್ವೇ ಮಿಲಿತ್ವಾ ಸಮವಾಯ ಯೋಗೆ ಪುಣ್ಯಾನಿ ನಾಮಾನಿ ಪಠಂತಿ ನಿತ್ಯಂ ಗೋವಿಂದ ದಾಮೋದರ ಮಾಧವೇತಿ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರ ವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಕರ್ಮ ವಿಮೋಚನ ಸಂಧಿ ಪದ್ಯ ಹದಿನಾರು. ಸಂಚಿತಾಗಾಮಿ ಕರ್ಮ ವಿರಿಂಚಿ ಜನಕನ ಬಿಡದೆ ಭಜಿಸಲು ಎಂಬ ಈ ಪದ್ಯದಿಂದ ಶ್ರೀ ಜಗನ್ನಾಥದಾಸಾರ್ಯರು ಸಂಚಿತ ಆಗಾಮಿ ಕರ್ಮಗಳನ್ನು ಪರಿಹರಿಸಿ ಭಕ್ತರ ಹೃದಯದಾಕಾಶದಲ್ಲಿ ಮಿಂಚಿನಂತೆ ಹೊಳೆಯುವ ಪುರುಷನ ವಿಚಾರ ತಿಳಿಸುತ್ತಾರೆ. ಸೂಕ್ಷ್ಮ ಸೃಷ್ಟಿಯಲ್ಲಿ ಮೂಲನಾರಾಯಣನು ವಾಸುದೇವ ನಾಮಕ ಪರಮಾತ್ಮನ ಮೂಲಕ ಪ್ರಕಟನಾದನು. ಆಗ ಲಕ್ಷ್ಮೀದೇವಿಯು ಮಾಯಾನಾಮಕಳಾಗಿದ್ಲು. ವಾಸುದೇವನಿಂದ ಮಾಯಾದೇವಿಯಲ್ಲಿ ಜ್ಯೇಷ್ಠ ಪುತ್ರರಾಗಿ ಸೃಷ್ಟಿಯಾದವರೇ ಚತುರ್ಮುಖ ಬ್ರಹ್ಮದೇವರು. ಜ್ಯೇಷ್ಠ ಪುತ್ರರಾದ್ದರಿಂದ ಬ್ರಹ್ಮದೇವರಿಗೆ ವಿರಿಂಚಿ ಅಂತ ಹೆಸರು. ವಿರಿಂಚಿ ಜನಕನಾದ ವಾಸುದೇವ ನಾಮಕ ಶ್ರೀ ಪರಮಾತ್ಮನನ್ನ ಎಡೆಬಿಡದೆ ಭಜಿಸುತ್ತಿರುವ ಏಕಾಂತ ಭಕ್ತರ ಸಂಚಿತ ಆಗಾಮಿ ಕರ್ಮಗಳು ನಾಶ ಒದಗುವವು. ಸೃಷ್ಟಿಕಾಲದಲ್ಲಿ ಅನಾದಿ ಕರ್ಮದ ಬೀಜ ಅಂಕುರಿಸಿ ಕರ್ಮ ವೃಕ್ಷವಾಯಿತು. ಅದಕ್ಕೆ ಮೂರು ಶಾಖೆಗಳು: ಸಂಚಿತ, ಆಗಾಮಿ, ಪ್ರಾರಬ್ಧ. ಸಂಚಿತ ಕರ್ಮ ಅಂದರೆ ಹಿಂದಿನ ಜನ್ಮಗಳಲ್ಲಿ ಮಾಡಿದ ಪುಣ್ಯ ಪಾಪ ಮಿಶ್ರ ರೂಪವಾದ ಕರ್ಮರಾಶಿಗಳು. ಇವೇ ಸಂಚಿತ ಕರ್ಮಗಳು ಎನಿಸುವವು. ಸಂಚಿತ ಎಂದರೆ ಕೂಡಿಡಲ್ಪಟ್ಟ ಅಥವಾ ಸಂಗ್ರಹವಾದ. ಒಂದು ಜನ್ಮಕಾಲದಲ್ಲಿ ಜೀವನು ಕರ್ಮರಾಶಿಯನ್ನು ಪೂರ್ತಿಯಾಗಿ ಭೋಗಿಸಲು ಶಕ್ಯವಿಲ್ಲ. ಪ್ರತಿ ಕ್ಷಣಕ್ಕೂ ಐದು ಜನ್ಮಗಳನ್ನು ಎತ್ತುವುದಕ್ಕೆ ಕಾರಣವಾದ ಕರ್ಮಗಳನ್ನು ಜೀವನು ಮಾಡುತ್ತಾನೆ ಅಂತ ಶಾಸ್ತ್ರದಲ್ಲಿ ಹೇಳಿದೆ. ಇನ್ನು ಒಂದು ಜನ್ಮದ ಅವಧಿಯಲ್ಲಿ ಕೃತ ಪಾಪಕರ್ಮಗಳು ಅಥವಾ ಪುಣ್ಯ ಕರ್ಮಗಳನ್ನು ಪೂರ್ಣವಾಗಿ ಭೋಗಿಸಲು ಸಾಧ್ಯವೇ ಇಲ್ಲ. ಆಗಾಮಿ ಕರ್ಮ ಅಂದರೆ ಮುಂದಿನ ಜನ್ಮಗಳಲ್ಲಿ ಭೋಗಿಸಬೇಕಾದ ಕರ್ಮರಾಶಿಗಳಿಗೆ ಆಗಾಮಿ ಕರ್ಮಗಳು ಎಂದು ಹೆಸರು. ಅಂದರೆ ಆಗಾಮಿ ಅಂದರೆ ಮುಂದೆ ಬರುವುದು.
ಅಂದರ್ಥ. ಹಿಂದಿನ ಜನ್ಮದಲ್ಲಿ ಭೋಗಿಸದೇ ಇರುವ ಅವಶಿಷ್ಟ ರೂಪವಾದ ಕರ್ಮವು ಮುಂದಿನ ಜನ್ಮಕ್ಕೆ ಆಗಾಮಿ ಎನಿಸುವುದು. ಸೃಷ್ಟಿಗೆ ಬಂದ ನಂತರ ಜೀವನು ಸಂಚಿತ ಆಗಾಮಿಗಳನ್ನು ಅನುಭವಿಸುತ್ತಾ ಜನ್ಮಾಂತರವನ್ನು ಹೊಂದುತ್ತಾನೆ. ತನ್ಮಧ್ಯೆ ಶ್ರೀಹರಿಯ ಪರಮ ಪ್ರಸಾದದಿಂದ ಅಪರೋಕ್ಷ ಜ್ಞಾನ ಉಂಟಾಗುವುದು. ಬಿಂಬಾಪರೋಕ್ಷವಾದ ಕೂಡಲೇ ಬಿಂಬನ ಕೃಪಾ ಕಟಾಕ್ಷ ವೀಕ್ಷಣದಿಂದ ಸಂಚಿತ ಕರ್ಮಗಳೆಲ್ಲವೂ ಹತ್ತಿಯ ರಾಶಿಗೆ ಕಿಡಿ ತಗಲಿದಂತೆ ಭಸ್ಮಭೂತವಾಗಿ ನಾಶವಾಗುವವು. ಮುಂದೆ ಬರುವ ಆಗಾಮಿ ಕರ್ಮಗಳು ಅವನನ್ನು ಲೇಪಿಸೋದಿಲ್ಲ. ಆದರೆ ಭಗವದ್ ಅಪರೋಕ್ಷಿಯು ಪ್ರಾರಬ್ಧ ಕರ್ಮವನ್ನು ಮಾತ್ರ ಭೋಗಿಸುತ್ತಾನೆ. ಕರ್ಮಕ್ಷಯ ಆಗುತ್ತಾ ಜೀವನ್ಮುಕ್ತ ಸ್ಥಿತಿಯನ್ನು ಹೊಂದುತ್ತಾನೆ. ನಂತರ ವಿರಜಾ ನದಿಯ ಸ್ನಾನದ ದ್ವಾರ ಲಿಂಗ ಭಂಗ ಹೊಂದಿ ಅದರ ದ್ವಾರ ಕರ್ಮಬಂಧನದಿಂದ ಮುಕ್ತಿ ಪಡಿತಾನೆ. ಮೋಕ್ಷಪ್ರದನಾಗಿ ವಾಸುದೇವನ ಪ್ರಸಾದದಿಂದ ಸ್ವರೂಪಗತ ನಿತ್ಯಾನಂದ ರೂಪವಾದ ಮೋಕ್ಷ ಸುಖ ಪ್ರಾಪ್ತಿಯಾಗತ್ತೆ. ಇದರಿಂದ ವಿರಿಂಚಿ ಜನಕ ಅಂದರೆ ವಾಸುದೇವ ಎಂಬ ಶಬ್ದ ಪ್ರಯೋಗ ಆಗಿದೆ. ಇದಕ್ಕೆ ಪ್ರಮಾಣ ಅಂದರೆ ಪ್ರಾರಬ್ಧ ಕರ್ಮಣೋ ಅನ್ಯಸ್ಯ ಜ್ಞಾನದೇವ ಪರೀಕ್ಷೆಯ, ಇದು ಅಣುಭಾಷ್ಯ ವಚನ. ಭಿದ್ಯತೆ ಹೃದಯಗಂತಿ ಛಿದ್ಯಂತೆ ಸರ್ವಸಂಶಯಾಃ ಕ್ಷೀಯಂತೆ ಚಾಸ್ಯ ಕರ್ಮಾಣಿ ತಸ್ಮಿನ್ ದೃಷ್ಟೇ ಪರಾವರೆ ಇಂತ ಭಾಗವತ ಪ್ರಥಮ ಸ್ಕಂದದಲ್ಲಿ ಹೇಳಿದೆ. ಅಪರೋಕ್ಷ ನಂತರ ಸಂಚಿತ ಕರ್ಮನಾಶ, ಆಗಾಮಿಯಿಂದ ನಿರ್ಲೇಪ, ಸರ್ವ ಸಂಶಯಗಳು ಪರಿಹಾರ ಆಗುವವು. ಶ್ರೀವತ್ಸಲಾಂಛನನಾದ ಶ್ರೀಕಾಂತನು ದೇವತೆಗಳಿಗೆ ಅತ್ಯಂತ ಪ್ರಿಯನು, ನಿಷ್ಕಿಂಚನ ಪ್ರಿಯನು. ಅಂತಹ ನಿಷ್ಕಿಂಚನ ಪ್ರಿಯನಾದ ನಿರಂಜನನು ಕ್ಷರ ಅಕ್ಷರ ಪುರುಷರಿಗಿಂತ ಉತ್ತಮೋತ್ತಮನು. ದೇಹನಾಶ ಹೊಂದುವ ಬ್ರಹ್ಮಾದಿ ದೇವತೆಗಳು ಕ್ಷರ ಪುರುಷರು. ನಾಶರಹಿತಳಾದ ಶ್ರೀ ಲಕ್ಷ್ಮೀದೇವಿಯು ಅಕ್ಷರ ಪುರುಷಳು. ಬ್ರಹ್ಮಾದಿಗಳಿಗಿಂತ ರಮಾದೇವಿಗಿಂತ ಅನಂತ ಅನಂತ ಕೋಟಿ ಗುಣಗಳಿಂದ ಶ್ರೀಹರಿಯು ಉತ್ತಮನು, ಪುರುಷೇಶನು. ಅಂತಹ ಪುರುಷನಾದ ಶ್ರೀಹರಿಯು ಜೀವರ ಹೃದಯದಾಕಾಶದಲ್ಲಿ ಮಿಂಚಿನಂತೆ ಅಪ್ರಾಕೃತ ಸ್ವರ್ಣವರ್ಣ ವಿಶಿಷ್ಟನಾಗಿ ಹೊಳೆದು ಪ್ರತ್ಯಕ್ಷನಾಗುವನು. ಅದೇ ಬಿಂಬಾಪರೋಕ್ಷವು. ಬಿಂಬಾಪರೋಕ್ಷದಿಂದ ಜೀವನು ಸಂಚಿತಾಗಾಮಿ ಕರ್ಮಗಳಿಂದ ಮುಕ್ತನಾಗುವನು. ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ಈ ರೀತಿ ತಿಳಿಸಿದ್ದಾರೆ. ನಮಗೆಲ್ಲ ತಿಳಿದಂತೆ ಹರಿಕಥಾಮೃತಸಾರ ಅನೇಕ ಪಾಠಾಂತರಗಳನ್ನು ಹೊಂದಿದೆ. ಅದರಲ್ಲಿಯೂ ಈ ಹದಿನಾರನೇ ಪದ್ಯ ಬಹಳಷ್ಟು ಪಾಠಾಂತರಗಳನ್ನು ಹೊಂದಿದೆ. ಪ್ರಾಚೀನ ಮೂಲ ವಹಿಗಳಿಂದ ಸಾಧ್ಯ ಆದಷ್ಟು ಸಂಕ್ಷಿಪ್ತವಾಗಿ ಮತ್ತು ಸ್ಪಷ್ಟವಾಗಿರುವ ಪದ್ಯವನ್ನು ಇಲ್ಲಿ ಆರಿಸಿಕೊಳ್ಳಲಾಗಿದೆ. ಭಾರತಿ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ಬಿಹಾರಿ ಶ್ರೀಕೃಷ್ಣ ಅರ್ಪಣಮಸ್ತು.